ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ ಸಿ ಇ ಟಿ fighters ಮತ್ತು Police fighters YouTube ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ನಂತರ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. C E T fighters one ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ನಂತರ ಇನ್ಸ್ಟಾಗ್ರಾಮ್ನಲ್ಲಿ C E T fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ WhatsApp ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ.
Hi hello friends, welcome to Police Fighters YouTube channel. ಸ್ನೇಹಿತರೆ, ಹೊಸ ವಿದ್ಯಾರ್ಥಿಗಳೇನಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ ಆದಷ್ಟು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ನಲ್ಲಿ C E T fighters official ಅಕೌಂಟನ್ನು ಫಾಲೋ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರಮುಖವಾಗಿ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಾಮಾನ್ಯ ಕನ್ನಡ ಅಂತಂದರೆ P D O, village accountant, B M T C ಮತ್ತು ಕೆ ಪಿ ಎಸ್ ಸಿಯಿಂದ ಕರೆಯಲಾಗುವಂಥ ಗ್ರೂಪ್ ಸಿ ಮತ್ತು ಇನ್ನಿತರ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಸಾಮಾನ್ಯ ಜ್ಞಾನ ನಿಮಗೆ ತುಂಬ ಇಂಪಾರ್ಟೆಂಟ್ ಒಂದು ಸಂವಹನ ಪತ್ರಿಕೆಯಲ್ಲಿ ಬರುವಂಥ ಒಂದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಎಕ್ಸಾಮ್ಸಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ನಾನು ಆಯ್ದುಕೊಂಡು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನೀವು ಜಿ ಕೆ ಪೇಪರಲ್ಲಿ ಎಷ್ಟು ಸ್ಕೋರ್ ಮಾಡಿದರೂ ಕೂಡ ಸಾಮಾನ್ಯ ಕನ್ನಡ ಅಂತಂದರೆ ಕಮ್ಯುನಿಕೇಷನ್ ಪೇಪರಲ್ಲಿ ನಿಮಗೆ ಸಾಮಾನ್ಯ ಕನ್ನಡ, ಕಂಪ್ಯೂಟರ್ ನಾಲೆಡ್ಜ್ ಮತ್ತು ನಿಮಗೆ ಅತಿ ಮುಖ್ಯವಾಗಿ ಜನರಲ್ ಇಂಗ್ಲೀಷನ್ನು ಕೂಡ ನೀಡಲಾಗಿರುತ್ತೆ. ಈ ಒಂದು ಪೇಪರಲ್ಲಿ ನೀವು ಸ್ಕೋರ್ ಮಾಡಲಿಲ್ಲ ಅಂತಂದರೆ ಯಾವುದೇ ಒಂದು ಹುದ್ದೆ ಆದರೂ ಕೂಡ ನೀವು ಆಯ್ಕೆ ಆಗಲ್ಲ. ಹಾಗಾಗಿ ಇದರಲ್ಲಿ ನೀವು ಹೆಚ್ಚು ಸ್ಕೋರ್ ಮಾಡಿದ್ರೆ ನೀವು ಆಯ್ಕೆ ಆಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೀವಿಯಸ್ ಇಯರಲ್ಲಿ ಕೆ ಇ ಎ ಮತ್ತು ಕೆ ಪಿ ಎಸ್ ಸಿಯಿಂದ ಕರೆಯಲಾದಂಥ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಂವಹನ ಪತ್ರಿಕೆ ಅಂತಂದರೆ ಸಾಮಾನ್ಯ ಕನ್ನಡ ಪತ್ರಿಕೆಯಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ವು ಆ ಒಂದು ಪ್ರಶ್ನೆಗಳನ್ನು ಆಯ್ದು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ನೀವು ಗಮನಿಸೋದಾದರೆ ಸ್ನೇಹಿತರೆ, ಸೂಚನೆ ನೀಡಲಾಗಿರುತ್ತೆ. ಪ್ರತಿಯೊಂದು ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲೇ ಆಗಲಿ ಅಥವಾ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆ ಆಗಲಿ ನಿಮಗೆ ಸೂಚನೆಗಳನ್ನು ನೀಡಲಾಗಿರುತ್ತೆ. ಆ ಒಂದು ಸೂಚನೆಗಳನ್ನು ಓದ್ಕೋಬೇಕು. ಈ ಕೆಳಗಿನ ಕೆಲವು ಕನ್ನಡದ ನುಡಿಗಟ್ಟುಗಳನ್ನು ಅವುಗಳ ಮುಂದೆ ನಾಲ್ಕು ಪರ್ಯಾಯ ಪರ್ಯಾಯ ರೂಪಗಳನ್ನು ನೀಡಲಾಗಿದೆ. ನುಡಿಗಟ್ಟಿನ ಅರ್ಥವನ್ನು ವಿವರಿಸುವಂಥ ರೂಪವನ್ನು ಆಯ್ಕೆ ಮಾಡಿ. ಸ್ನೇಹಿತರೆ, ನುಡಿಗಟ್ಟಿನ ಅರ್ಥವನ್ನು ವಿವರಿಸುವಂಥ ಅಥವಾ ಆ ಒಂದು ಅರ್ಥದ ರೂಪವನ್ನು ನೀಡುವಂಥ ಒಂದು ನುಡಿಗಟ್ಟಿನ ಅರ್ಥವನ್ನು ನೀವು ಆಯ್ಕೆ ಮಾಡಿ ಅಂತ ಇಲ್ಲಿ ನೀಡಲಾಗಿದೆ. ಮೊದಲನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಹೆಗಲು ಕೊಡು, ಹೆಗಲು ಕೊಡು ಅಂತ ನಾವು ಹೇಳ್ತೀವಿ. ಈಗ ಯಾರಾದರೂ ನಾಲ್ಕು ಜನ ಹೆಗಲು ಕೊಡುವವರಂತರು ಇರಬೇಕು ಅಂತಾನೂ ಕೂಡ ನಾವು ತಿಳಿಸ್ತೀವಿ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ನೀವು ಆಪ್ಷನ್ಸನ್ನು ನೋಡ್ಕೋಬೇಕು. ಹೆಗಲು ಕೊಡುವವರು ಅಂತಂದರೆ ಕೆಲವರು ನೀವೇನಂತ ತಿಳ್ಕೊಂತೀರ, ಹೆಣ ಹೋರು ಅಂತ ತಿಳ್ಕೊಂತೀರ. ಆದರೆ ಇದು ತಪ್ಪಾಗಿರುತ್ತದೆ ಸ್ನೇಹಿತರೆ. ಹೆಗಲು ಕೊಡು ಅಥವಾ ನಮಗೆ ಹೆಗಲು ಕೊಡು ಅನ್ನೋಂಥದ್ದು ಇದರೊಂದು ಇನ್ನರ್ ಮೀನಿಂಗ್ ಅಂತಂದರೆ ಒಳ ಅರ್ಥವನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಹೆಗಲು ಕೊಡು ಅಂತಂದರೆ ಸಹಾಯ ಮಾಡು, ನಮ್ಮ ಕಷ್ಟದ ಕಾಲದಲ್ಲಿ ಸಹಾಯ ಮಾಡು. ಹಾಗಾಗಿ ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತೆ. ನಮಗೆ ಏನಾದರೂ ಕಷ್ಟ ಬಂದಂಥ ಸಂದರ್ಭದಲ್ಲಿ ಸಹಾಯ ಮಾಡುವಂಥ ಒಬ್ಬ ಗೆಳೆಯ ಇರಬೇಕು, ಹೆಗಲು ಕೊಡುವಂಥವ್ರು ಒಬ್ಬರು ಇರಬೇಕು ಅಂತ ನಾವು ಹೇಳ್ತೀವಿ. ಹಾಗಾಗಿ ಆಪ್ಷನ್ ಎ ಸಹಾಯ ಮಾಡು ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ಅವರು ಕಂಪ್ಲೀಟ್ ಆಗಿ ಸೂಚನೆಯಲ್ಲಿ ಮೆನ್ಷನ್ ಮಾಡಲಾಗಿದೆ. ಇನ್ನರ್ ಮೀನಿಂಗ್ಸ್ ಅಥವಾ ಪರ್ಯಾಯ ರೂಪವನ್ನ ನೀಡುವಂಥ ಅರ್ಥವನ್ನ ವಿವರಿಸಿ ಅಂತ ನೀಡಲಾಗಿದೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಎರಡನೇ ಪೇಪರ್, ಎರಡನೇ ಪ್ರಶ್ನೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಗಳು ಅಂತಂದರೆ ನಿಮಗೆ ಸಮಾನಾರ್ಥಕ ಪದಗಳಲ್ಲಿ ಒಂದು ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಆ ಒಂದು ನಾಲ್ಕು ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರಿಸಬೇಕು. ಈ ರೀತಿಯಾಗಿರುತ್ತೆ ಸ್ನೇಹಿತರ, ಸೂಚನೆಯನ್ನು ಮರಿಬಾರ್ದು ನೀವು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಯಾವುದು ಅಂತಂದ್ರೆ ಭೂಮಿಗೆ ಭಾರ, ಭೂಮಿಗೆ ಭಾರವಾಗಿರುವಂಥ ಇಲ್ಲಿ ಎರಡನೇ ಪ್ರಶ್ನೆಯನ್ನ ಕೇಳಲಾಗಿದೆ. ಭೂಮಿಗೆ ಭಾರ ಆಗಂತಂದ್ರೆ ಭಾರವಾದ ವಸ್ತು, ದಪ್ಪನೆಯ ಮನುಷ್ಯ ಅಥವಾ ದೊಡ್ಡದಾದ ಪರ್ವತ ಅಥವಾ ನಿಷ್ಪ್ರಯೋಜಕ ಅಂತ ಇಲ್ಲಿ ಆಪ್ಷನ್ಸ್ಗಳನ್ನ ನೀಡಲಾಗಿದೆ. ಸ್ನೇಹಿತರೆ, ಈಗ ನಿಮ್ಮ ಮನೆಯಲ್ಲಿ ಏನಾದರೂ ನೀವೇನಾದರೂ ಯಾವುದೇ ಒಂದು ಕೆಲಸ ತಗೊಂಡಿಲ್ಲ ಅಥವಾ ಯಾವುದೇ ಒಂದು ಕೆಲಸವನ್ನ ನೀವು ಮಾಡ್ತಾ ಇಲ್ಲ ಅಂತಂದ್ರೆ ನೀನು ಭೂಮಿಗೆ ಭಾರ ಆಗಿದೆಯಾ ಈ ರೀತಿ ಎಲ್ಲ ಬೈತಾ ಇರ್ತಾರೆ. ಹಾಗಾಗಿ ಇದರ ಒಂದು ಇನ್ನರ್ ಮೀನಿಂಗ್ ಏನು ಅಂತಂದ್ರೆ ನೀನು ಒಬ್ಬ ನಿಷ್ಪ್ರಯೋಜಕ, ಆಪ್ಷನ್ ಡಿ ಸರಿಯಾಗಿರುತ್ತೆ ಅಂತಂದ್ರೆ ಆಪ್ಷನ್ ಡಿ ನಾಲ್ಕನೇ ಆಪ್ಷನ್ ಸರಿಯಾಗಿರುತ್ತೆ. ನೀನು ನಿಷ್ಪ್ರಯೋಜಕ, ನಿನ್ನ ಕೈಲಿ ಏನೂ ಆಗಲ್ಲ ಅಂತಹ ಒಂದು ಇನ್ನರ್ ಮೀನಿಂಗನ್ನು ಒಳಗೊಂಡಿರುತ್ತೆ. ಆದರೆ ಇಲ್ಲಿ ಭಾರವಾದ ವಸ್ತು ಇದು ಆಗಲ್ಲ, ದಪ್ಪನೆಯ ಮನುಷ್ಯ ಇದು ಕೂಡ ಆಗಲ್ಲ, ದೊಡ್ಡದಾದ ಪರ್ವತ ಇದು ಕೂಡ ಆಗಲ್ಲ. ಆದರೆ ನಿಷ್ಪ್ರಯೋಜಕ ಇದು ಸರಿಯಾದಂಥ ಉತ್ತರ, ಆಪ್ಷನ್ ಡಿ ಸರಿಯಾದಂಥ ಉತ್ತರವಾಗಿರುತ್ತೆ. ನೀವು ಇನ್ನರ್ ಮೀನಿಂಗ್ಸನ್ನು ನೀವು ತಿಳ್ಕೋಬೇಕಾಗಿರುತ್ತದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ನೆಕ್ಸ್ಟ್ ಬಿಳಿಯಾನೆ, ಬಿಳಿಯಾನೆ ಅಂತ ಇಲ್ಲಿ ಕೇಳಲಾಗಿದೆ. ಇದು ಸಮಾನಾರ್ಥಕ ಪದಕ್ಕೆ ಒಂದು ಉದಾಹರಣೆ ಏನಾಗಿದೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಆಪ್ಷನ್ ಏನು ಏನು ನೀಡಲಾಗಿದೆ ಅಂತಂದರೆ ನಿರುಪಯುಕ್ತ ಭಾರಿ ಖರ್ಚಿನ ಹುದ್ದೆ, ಬಿಳಿಯರ ಸಾಕಿದ ಆನೆ, ಅಧಿಕಾರಶಾಹಿಯ ವರ್ತನೆ, ಶ್ವೇತವರ್ಣದ ಆನೆ ಅಂತಾರೆ. ಬಿಳಿಯ ಆನೆ ಅಂತ ಕೇಳಲಾಗಿದೆ ಸ್ನೇಹಿತರೆ. ಇನ್ನರ್ ಮೀನಿಂಗ್ ಏನು ಬರುತ್ತದೆ ಅಂತಾರೆ, ನೀವು ಶ್ವೇತವರ್ಣದ ಆನೆ ಅಂತ ಹಾಕಿದರೆ ತಪ್ಪಾಗುತ್ತೆ, ಅಥವಾ ಬಿಳಿಯರು ಸಾಕಿದ ಆನೆ ಅಂತ ಹಾಕಿದ್ರು ಕೂಡ ತಪ್ಪಾಗುತ್ತೆ. ಹಾಗಾಗಿ ಬಿಳಿಯ ಆನೆ ಅಂತಂದ್ರೆ ಇದರ ಒಂದು ಇನ್ನರ್ ಮೀನಿಂಗ್ ಏನು ಅಂತಂದ್ರೆ ನಿರುಪಯುಕ್ತ ಭಾರಿ ಖರ್ಚಿನ ಹುದ್ದೆ, ಆಪ್ಷನ್ ಎ ನಿರುಪಯುಕ್ತ ಭಾರಿ ಖರ್ಚಿನ ಹುದ್ದೆ, ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ಕೆಲವೊಬ್ರು ತುಂಬ ಜನ ವಿದ್ಯಾರ್ಥಿಗಳು ನೀವು ಸಾಮಾನ್ಯ ಕನ್ನಡ ತುಂಬ ಈಸಿ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಒಂದು ಸಾಮಾನ್ಯ ಕನ್ನಡ ತುಂಬ ಈಸಿ ಯಾವಾಗ ಅಂತಂದರೆ ನೀವು ಪದಗಳ ಅರ್ಥವನ್ನು ಅರ್ಥೈಸಿಕೊಂಡಾಗ ಮಾತ್ರ ಇದು ಈಸಿ ಆಗುತ್ತೆ. ಇಲ್ಲ ಅಂತಂದರೆ ನೀವು ನನಗೆ ಈಸಿ ಇದೆ, ನಾನು ಮಾತನಾಡುವಂಥ ಕನ್ನಡ ನಂಗೆ ಬರುತ್ತೆ ಅಥವಾ ಸಾಮಾನ್ಯ ಕನ್ನಡ ಬರುತ್ತೆ ಅಂತ ನೀವು ಡೈರೆಕ್ಟ್ ಎಕ್ಸಾಮ್ಸ್ಗೆ ಹೋದ್ರಿ ಅಂತಂದರೆ ನಿಮಗೆ ಇಲ್ಲಿ ಏನೂ ಕೂಡ ಗೊತ್ತಾಗಲ್ಲ. ನೀವು ಸರಿ ಗೊತ್ತಿರುವಂಥದ್ದನ್ನು ಕೂಡ ತಪ್ಪು ಹಾಕುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಆದಷ್ಟು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡುವಂಥ ವಿಲೇಜ್ ಅಕೌಂಟೆಂಟ್, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ P D O, K S ಮತ್ತು ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳು ಮತ್ತು ಬಿ ಎಮ್ ಟಿ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ, ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಕಂಪ್ಲೀಟ್ ಆದಂಥ ಒಂದು ಸಿಲೆಬಸ್ ಮತ್ತು ಅದು ಅದಕ್ಕೆ ಬೇಕಿರುವಂಥ ಕಂಪ್ಲೀಟ್ ವಿಡಿಯೋ ಸರಣಿ ಕೂಡ ಅವೈಲೇಬಲ್ ಇರುತ್ತೆ. ವಿದ್ಯಾರ್ಥಿಗಳು ಆದಷ್ಟು ವಿಡಿಯೋಗಳನ್ನು ನೋಡ್ತಾ ಹೋಗಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದ್ರೆ ಕಣ್ ತೆರೆಯುವುದು ಸ್ನೇಹಿತರೆ, ಇನ್ನೂ ಕೂಡ ನಾನು ಮೊದಲನೇ ಪ್ರಶ್ನೆ ತಿಳಿಸಿದ್ನಲ್ಲ ಸೂಚನೆ, ಅದು ಇನ್ನೂ ಕೂಡ ಮುಗ್ದಿಲ್ಲ. ಕಣ್ ತೆರೆಯುವುದು, ಕಣ್ ತೆರೆಯುವುದು ಇದರ ಒಂದು ಇನ್ನರ್ ಮೀನಿಂಗ್ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಕಣ್ಣನ್ನ ಬಿಡುವುದು, ಕಣ್ಣೋಟವನ್ನ ಹರಿಸುವುದು, ಜ್ಞಾನೋದಯವಾಗುವುದು ಅಥವಾ ನಿದ್ದೆ ಮಾಡದಿರುವುದು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಕಣ್ ತೆರೆ ಅಂತಂದ್ರೆ ನಿನ್ನ ಸುತ್ತಮುತ್ತಲಿನ ಜನ ನಿನ್ನ ಮೇಲೆ ಹಗೆ ಸಾರಿಸ್ತಾ ಇದ್ರೆ ಕಣ್ ತೆರೆದು ನೋಡು ಅಂತಂದ್ರೆ, ಕಣ್ ತೆರೆದು ನೋಡು ಅಂತಂದ್ರೆ ಕಣ್ಣನ್ನ ಬಿಟ್ಟು ನೋಡೋದಲ್ಲ, ಜ್ಞಾನೋದಯವಾಗುವ ಅಥವಾ ನಿನಗೆ ತಿಳುವಳಿಕೆ ಬರುವುದು ಅಥವಾ ಜ್ಞಾನೋದಯವಾಗುವ. ಆಪ್ಷನ್ ಸಿ ಜ್ಞಾನೋದಯವಾಗುವ ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿದೆ. ಕಣ್ ತೆರೆಯುವುದು ಅಂತ ಅದರ ಒಂದು ಇನ್ನರ್ ಮೀನಿಂಗ್ ಏನು ಅಂತಂದ್ರೆ ಜ್ಞಾನೋದಯವಾಗುವ ಅಥವಾ ನೀನು ಅರಿತುಕೊಳ್ಳುವುದು. ಈ ರೀತಿಯಾಗಿ ನಿಮಗೆ ಕಂಪ್ಲೀಟ್ ಆಗಿ ಇದರ ಒಂದು ಆನ್ಸರ್ ಇದಾಗಿರುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳಿಗೆ ಬರೋದಾದ್ರೆ ಮುಂದಿನ ಪ್ರಶ್ನೆಯ ಸೂಚನೆ ಸ್ನೇಹಿತರೆ, ನೀವೇನಾದರೂ ಕೆ ಪಿ ಎಸ್ ಸಿಯಿಂದ ಮತ್ತು ಕೆ ಎ ಇಂದ ನಡೆಸಲಾದಂಥ ಎಕ್ಸಾಮ್ಸ್ಗಳನ್ನು ನೀವು ಬರೆದಿರುವಂಥ ವಿದ್ಯಾರ್ಥಿಗಳಾಗಿದ್ದರೆ ಈ ಒಂದು ಪ್ರಶ್ನೆಗಳು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ, ಸೂಚನೆಗಳು ಕೂಡ ಅರ್ಥ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಕೆಳಗೆ ಕೊಟ್ಟಿರುವಂಥ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಗುರುತಿಸಿ ಸ್ನೇಹಿತರೆ. ಇಲ್ಲಿ ಅವರು ತಿಳಿಸ್ತಿದ್ದಾರೆ ವಿರುದ್ಧಾರ್ಥಕ ಪದಗಳು, ಹಿಂದೆ ಸಮಾನಾರ್ಥಕ ಪದಗಳು ಅಥವಾ ಒಳ ಅರ್ಥ ಅಂತ ನೀಡಲಾಗಿತ್ತು, ಆದರೆ ಇಲ್ಲಿ ವಿರುದ್ಧಾರ್ಥಕ ಪದಗಳು ಅಂತ ನೀಡಲಾಗಿದೆ. ವಿರುದ್ಧಾರ್ಥಕ ಪದಗಳನ್ನು ನಾವು ನೋಡಿದ್ರೆ ಸ್ನೇಹಿತರೆ, ಸಾತ್ವಿಕ ಸಾತ್ವಿಕ ಪದಕ್ಕೆ ವಿರುದ್ಧಾರ್ಥಕ ಪದ ಕೇಳಿದ್ದಾರೆ, ಆದರೆ ಸಾತ್ವಿಕ ಪದಕ್ಕೆ ನಾವು ಸಮಾನಾರ್ಥಕ ಪದಗಳನ್ನು ನೋಡ್ತಾ ಹೋಗೋದಾದ್ರೆ ಸತ್ಯ ಅಂತ ಬರುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ಸತ್ವ ಅಂತ ಬರುತ್ತೆ. ಸತ್ವ ಸತ್ವ ಮತ್ತು ಸಾತ್ವಿಕ, ಇದಕ್ಕೆ ಸತ್ಯ ಸತ್ವ ಅಂತ ಕೂಡ ಆಗುತ್ತೆ. ಇದು ಸಮಾನಾರ್ಥಕ ಪದ, ಆದ್ರೆ ಅವರು ಕೇಳಿರುವಂಥದ್ದು ವಿರುದ್ಧಾರ್ಥಕ ಪದ ಅಂತ ನೀಡಲಾಗಿದೆ. ವಿರುದ್ಧಾರ್ಥಕ ಪದ ಅನ್ನ ನೋಡೋದಾದ್ರೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ತಾಮಸ, ಆಪ್ಷನ್ ಬಿ ತಾಮಸ ಆಗಿರುತ್ತೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತೆ. ಇಲ್ಲಿ ಸತ್ಯ ಅಥವಾ ಸಾತ್ವಿಕ ಪದದ ಸಮಾನಾರ್ಥಕ ಪದಗಳನ್ನು ನಿಮಗೆ ಗೊತ್ತಿರಬೇಕಾಗುತ್ತೆ. ಆವಾಗ ಮಾತ್ರ ನೀವು ವಿರುದ್ಧ ಪದಗಳನ್ನು ನೀವು ಈಸಿಯಾಗಿ ಕಂಡುಹಿಡಿಯಬಹುದಾಗಿರುತ್ತದೆ. ಸಾತ್ವಿಕ ಪದದ ಈಗ ಎಕ್ಸಾಂಪಲ್ ನಾನೀಗ ನಿಮಗೆ ಹೇಳ್ತಾ ಇದ್ದೀನಿ, ಸಾತ್ವಿಕ ಪದದ ಸಮಾನಾರ್ಥಕ ಪದ ಯಾವುದೆಲ್ಲ ಅಂತ ಹೇಳ್ತಾ ಇದ್ದೀನಲ್ವಾ, ಇದು ಮುಂಬರಲಿರುವಂಥ ಎಕ್ಸಾಮ್ಸಲ್ಲಿ ನಿಮಗೆ ಸಾತ್ವಿಕ ಪದದ ಸಮಾನಾರ್ಥಕ ಪದ ಬರೆಯಿರಿ ಅಂತ ಕೇಳಿದಾಗ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಒಂದು ನೋಟ್ಬುಕ್ಕನ್ನು ತಗೊಂಡು ಆ ನೋಟ್ಬುಕ್ಕಲ್ಲಿ ಕಂಪ್ಲೀಟಾಗಿ ಬರೆದಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಮತ್ತು ನಿಮಗೆ ಯಾವ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ವಿಡಿಯೋಸ್ಗಳು ಬೇಕು ಕಮೆಂಟ್ ಮಾಡಿ ತಿಳಿಸ್ತಾ ಹೋದರೆ ನಾವು ಕಂಪ್ಲೀಟಾಗಿ ನಿಮಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸಾತ್ವಿಕ ಪದದ ಸಮಾನಾರ್ಥಕ ಪದ ಸತ್ಯ, ಸತ್ವ ಅಥವಾ ಒಳ್ಳೆಯ ಅಂತ ಆಗಿರುತ್ತದೆ. ಇದರ ಒಂದು ಆಪೋಸಿಟ್ ಪದ ತಾಮಸ ಆಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪಶ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಕ್ಷುಧೆ. ಕ್ಷುಧೆ ಸ್ನೇಹಿತರೆ, ಇದು ತುಂಬ ಒಂದು ಎಕ್ಸಾಮ್ಸಲ್ಲಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಆಗಿದೆ. ಈ ರೀತಿ ನಾವು ಸ್ಟಾರ್ ಮಾರ್ಕ್ ಮೆನ್ಷನ್ ಮಾಡಿದ್ವಿ ಅಂತಂದರೆ ಇದು ತುಂಬ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಕ್ಷುಧೆ ಅನ್ನುವಂಥ ಈ ಒಂದು ಪದದ ವಿರುದ್ಧ ಪದ ಯಾವುದು? ವಿರುದ್ಧ ಪದ ಕ್ಷುಧೆ ಅಂತಂದರೆ ಹಸಿವು. ಕ್ಷುಧೆ ಅಂತಂದರೆ ಹಸಿವು ಆಗಿರುತ್ತದೆ. ಈ ಒಂದು ಹಸಿವು ಪದದ ಆಪೋಸಿಟ್ ವರ್ಡ್ ಯಾವುದು ಅಂತಂದರೆ ಸಂತೃಪ್ತಿ. ಆಪ್ಷನ್ ಸಿ ಸಂತೃಪ್ತಿ ಸರಿಯಾದಂಥ ಉತ್ತರವಾಗಿರುತ್ತದೆ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದರೆ ಶೀತಲ ಅಂತ ನೀಡಲಾಗಿದೆ. ಶೀತಲ ಪದದ ಆಪೋಸಿಟ್ ವರ್ಡ್ ಯಾವುದು ಅಂತ ಇಲ್ಲಿ ನೀಡಲಾಗಿದೆ. ಶೀತಲ ಅಂತಂದರೆ ತಂಪು. ಶೀತಲದ ಸಮಾನಾರ್ಥಕ ಪದ ತಂಪು ಆಗಿರುತ್ತದೆ. ಈ ಒಂದು ತಂಪು ಪದದ ಆಪೋಸಿಟ್ ವರ್ಡ್ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ ದಗ್ಧ. ದಗ್ಧ ಅಂತಂದರೆ ಆಪ್ಷನ್ ಮೂರು ದಗ್ಧ, ಸಿ ಆಪ್ಷನ್ ಸಿ ಸರಿಯಾಗಿರುತ್ತದೆ. ಶೀತಲ ಅನ್ನುವಂಥದ್ದು ಇದು ತಂಪು ಆಗಿದ್ರೆ ದಗ್ಧ ಅನ್ನುವಂಥದ್ದು ಇದರ ಒಂದು ಆಪೋಸಿಟ್ ಆಗಿರುತ್ತದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದರೆ ವಿಜೇತ ಅನ್ನೋ ಪದದ ಆಪೋಸಿಟ್ ವರ್ಡನ್ನು ಕೇಳಲಾಗಿದೆ. ವಿಜೇತ ಅನ್ನುವಂಥದ್ದು ಪದದ ಆಪೋಸಿಟ್ ವರ್ಡನ್ನು ಇಲ್ಲಿ ಕೇಳಲಾಗಿದೆ. ವಿಜೇತ ಅಂತಂದರೆ ಈಗ ಜಯವನ್ನು ಗಳಿಸಿದವನಿಗೆ ವಿಜೇತ ಅಂತ ಕರೆಸ ಕರೆಯಲಾಗುತ್ತದೆ. ಇದರ ಒಂದು ಆಪೋಸಿಟ್ ವರ್ಡ್ ಯಾವುದು ಅಂತಂದರೆ ಪರಾಜಿತ. ಆಪ್ಷನ್ ಎ ಪರಾಜಿತ ಇದರ ಒಂದು ಆಪೋಸಿಟ್ ವರ್ಡ್ ಕೂಡ ಆಗಿರುತ್ತದೆ. ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ, ನಮ್ಮ ಒಂದು ಕಂಪ್ಲೀಟಾಗಿ ನಿಮಗೆ ಪ್ಲೇ ಲಿಸ್ಟನ್ನು ಕೂಡ ನಾವು ಹಾಕಿದ್ದೀವಿ. ಆ ಒಂದು ಪ್ಲೇ ಲಿಸ್ಟಲ್ಲಿ ನಿಮಗೆ ಸಬ್ಜೆಕ್ಟ್ ವೈಸು ವಿಡಿಯೋ ಕೂಡ ಅವೈಲೇಬಲ್ ಇದೆ. ಆ ಒಂದು ವಿಡಿಯೋಸ್ಗಳನ್ನು ನೀವು ನೋಡಿ, ಅಥವಾ ನಿಮಗೆ ಯಾವ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ನಿಮಗೆ ವಿಡಿಯೋಸ್ಗಳು ಬೇಕಿರುತ್ತೆ, ಆ ಒಂದು ವಿಡಿಯೋ ಬೇಕು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನಾವು ಆ ಒಂದು ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಅಥವಾ ಆ ಒಂದು ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಕಂಪ್ಲೀಟಾಗಿ ನಿಮಗೆ ಟಾಪ್ ಹಿಂದಿನ ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಗಳನ್ನು ಆಧರಿಸಿ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ವು ಅಂತ ಕಂಪ್ಲೀಟಾಗಿ ನಿಮಗೆ ತಿಳಿಸ್ತಾ ಹೋಗ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡಿದ್ರೆ ಅಜ್ಜ ಪದದ ಸಮಾನಾರ್ಥಕ. ಇಲ್ಲಿ ಸಮಾನಾರ್ಥಕ ಪದಗಳನ್ನು ಕೇಳಲಾಗಿದೆ. ಅಜ್ಜ ಪದದ ಸಮಾನಾರ್ಥಕ ಅಂತಂದರೆ ಇದು ಖಾದ್ಯ ಆಗಿರುತ್ತದೆ. ಖಾದ್ಯ ಅಂತಂದರೆ ತುಪ್ಪದಿಂದ ಮಾಡಿದಂಥ ಒಂದು ಪದಾರ್ಥ ಆಗಿರುತ್ತೆ. ಹಾಗಾಗಿ ಅಜ್ಜ ಪದದ ಸಮಾನಾರ್ಥಕ ಕೇಳಿದ್ದಾರೆ ಇವರು, ಆಪೋಸಿಟ್ ವರ್ಡ್ ಕೇಳಿಲ್ಲ, ಇಲ್ಲಿ ಸಮಾನಾರ್ಥಕ ಕೇಳಿದ್ದಾರೆ. ಹಾಗಾಗಿ ಆಪ್ಷನ್ ಎ ಆಪ್ಷನ್ ಡಿ ತುಪ್ಪ ಸರಿಯಾದಂಥ ಉತ್ತರವಾಗಿರುತ್ತೆ. ಆಪ್ಷನ್ ಡಿ ತುಪ್ಪ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದರೆ
ದ್ರುಮ ಪದದ ಸಮಾನಾರ್ಥಕ, ದ್ರುಮ ಪದದ ಸಮಾನಾರ್ಥಕ ಪದಗಳನ್ನು ಇಲ್ಲಿ ಕೇಳಲಾಗಿದೆ. ದ್ರುಮ ಅಂತಂದರೆ ಇದು ಕೂಡ ತುಂಬ ಬಾರಿ ಎಕ್ಸಾಮ್ಸ್ಗಳಲ್ಲಿ ಕೆ ಎ ಮತ್ತು K P S C group ಸಿಯಲ್ಲಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಆಗಿದೆ. ದ್ರುಮ ಪದದ ಸಮಾನಾರ್ಥಕ ಪದ ಯಾವುದು ಅಂತಂದರೆ ಮರ ಆಗಿರುತ್ತೆ. ಆಪ್ಷನ್ ಸಿ ಮರ ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಸಮಾನಾರ್ಥಕ ಪದಗಳು ಮತ್ತು ವಿರುದ್ಧಾರ್ಥಕ ಪದಗಳು ಹಾಗೂ ಈ ಒಂದು ಕೆ ಪಿ ಎಸ್ ಸಿ ಮತ್ತು ಕೆ ಎ ಇಂದ ಕೇಳಲಾದಂಥ ಪ್ರತಿಯೊಂದು ಸಮಾನಾರ್ಥಕ ಕನ್ನಡ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ನೀವು ಸಿಕ್ಸ್ತಿಂದ ಟ್ವೆಲ್ತ್ ಅಥವಾ ಟೆಂತ್ವರೆಗೆ ಇರುವಂಥ ಕನ್ನಡ ಬುಕ್ಸ್ಗಳಲ್ಲಿ ನೀಡಿರುವಂಥ ಪದಗಳ ಅರ್ಥಗಳನ್ನು ರೆಫರ್ ಮಾಡಿದ್ರೆ ಆಲ್ಮೋಸ್ಟ್ ಈ ಒಂದು ಪ್ರತಿಯೊಂದು ಪದಗಳಿಗೆ ಸಂಬಂಧಪಟ್ಟಂತೆ ವಿರುದ್ಧಾರ್ಥಕ ಪದ, ಸಮಾನಾರ್ಥಕ ಪದ, ಈ ಒಂದು ಪದಗಳ ಅರ್ಥಗಳನ್ನು ಕೂಡ ಆ ಒಂದು ಬುಕ್ಸ್ಗಳಲ್ಲಿ ನೀಡಲಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಸಿಕ್ಸ್ ಟು ಟ್ವೆಲ್ತ್ ಇರುವಂಥ ಬುಕ್ಗಳನ್ನು ಕೂಡ ಆದಷ್ಟು ರೆಫರ್ ಮಾಡ್ತಾ ಹೋಗಿ. ನೆಕ್ಸ್ಟ್, ಜೊನ್ನ ಪದದ ಸಮಾನಾರ್ಥಕ ಪದ ಅಂತ ಕೇಳಲಾಗಿದೆ. ಜೊನ್ನ ಪದದ ಸಮಾನಾರ್ಥಕ ಪದಗಳನ್ನು ಕೇಳಲಾಗಿದೆ. ಜೊನ್ನ ಅಂತಂದರೆ ಇಲ್ಲಿ ಚಂದ್ರನ ಬೆಳಕು ಅಥವಾ ಬೆಳದಿಂಗಳು ಅಂತ ತಿಳಿಸಲಾಗಿರುತ್ತೆ. ಚಂದ್ರನ ಬೆಳಕು ಅಥವಾ ಬೆಳದಿಂಗಳು ಅಂತಂದರೆ ಆಪ್ಷನ್ ಬಿ ಸರಿಯಾಗಿರುತ್ತೆ. ಬೆಳದಿಂಗಳು ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತೆ. ಈ ಒಂದು ಪ್ರಶ್ನೆಗಳು ಅಷ್ಟೇ ನಿಮಗೆ ಗ್ರೂಪ್ ಸಿಯಲ್ಲಿ ಬಂದಂಥ ಪ್ರಶ್ನೆ ಆಗಿರುತ್ತೆ. ಹಾಗಾಗಿ ಮತ್ತು ಆರುನೂರ ಎಪ್ಪತ್ತು ಕೆ ಎ ಇಂದ ನಡೆಸಲಾದಂಥ S D A F D ಎಗಳಲ್ಲಿ ಬಂದಂಥ ಒಂದು ಪ್ರಶ್ನೆ ಕೂಡ ಇದಾಗಿರುತ್ತದೆ. ನೆಕ್ಸ್ಟ್, ಸಹಸ್ರಾಕ್ಷ ಪದದ ಸಮಾನಾರ್ಥಕ ಪದ. ಸಹಸ್ರಾಕ್ಷ ಪದದ ಸಮಾನಾರ್ಥಕ ಪದ. ಸಹಸ್ರಾಕ್ಷವನ್ನು ಬಿಡಿಸಿ ನೀವು ಬರೆದಾಗ ಸಹಸ್ರ ಪ್ರ ಪ್ಲಸ್ ಅಕ್ಷಿಗಳು ಅಂತ ಆಗುತ್ತದೆ. ಅಂತಂದರೆ ಸಾವಿರ ಹೆಸರು ಉಳ್ಳವನು, ಸಾವಿರ ಹೆಸರು ಉಳ್ಳವನು ಯಾರು ಅಂತ ನೋಡೋದಾದ್ರೆ ಆಪ್ಷನ್ ಬಿ ಇಂದ್ರ ಸರಿಯಾದಂಥ ಉತ್ತರವಾಗಿರುತ್ತೆ. ಸಾವಿರ ಹೆಸರುಗಳನ್ನು ಹೊಂದಿರುವಂಥವ್ರು ಯಾರು ಅಂತಂದರೆ ಇಂದ ಇಂದ್ರ, ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದರೆ ತತಿ ಪದದ ಸಮಾನಾರ್ಥಕ ಪದವನ್ನು ಬರೆಯಿರಿ ಅಂತ ಇಲ್ಲಿ ಪ್ರಶ್ನೆ ಆಗಿದೆ. ತತಿ ಪದದ ಸಮಾನಾರ್ಥಕ ಪದ ಯಾವುದು ಅಂತ ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ತತಿ ಪದದ ಸಮಾನಾರ್ಥಕ ನಿಮಗೆ ಗೊತ್ತಿಲ್ಲ ಅಂತಂದ್ರೂ ಕೂಡ ಇಲ್ಲಿ ನೀವು ಆಪ್ಷನ್ಸ್ಗಳನ್ನು ನೋಡಬೇಕು ಒಂದ್ಸಲ. ಆಪ್ಷನ್ ಎ, ಬಿ, ಸಿ ಮತ್ತು ಡಿಗಳಲ್ಲಿ ಎಲ್ಲದರಲ್ಲೂ ಕೂಡ ಸಮೂಹ ಅನ್ನುವಂಥದ್ದು ಕಾಮನ್ ಆಗಿದೆ. ಸಮೂಹ ಅನ್ನುವಂಥದ್ದು ಕಾಮನ್ ಆಗಿದೆ. ಹಾಗಾಗಿ ಸಮೂಹಕ್ಕೆ ಸಂಬಂಧಪಟ್ಟಂತೆ ನಾವು ಕಾಮನ್ ಆಗಿರುವಂಥದ್ದನ್ನು ನೋಡೋದಾದರೆ ಸಮೂಹ ಅಂತಂದರೆ ಗುಂಪು ಅಥವಾ ಲೈನ್ನಲ್ಲಿ ಇರುವಂಥದ್ದು ಅಥವಾ ಒಟ್ಟಿಗೆ ಇರುವಂಥದ್ದು ಅಂತ ಇದರ ಒಂದು ಮೀನಿಂಗ್ ಆಗುತ್ತೆ. ಹಾಗಾಗಿ ಸರಿಯಾದಂಥ ಉತ್ತರ ತತಿ ಎಂದರೆ ಸಮೂಹ ಮತ್ತು ಗುಂಪು, ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಳ ಬರೋದಾದರೆ ಅವನಿ ಪದದ ಅರ್ಥ. ಅವನಿ ಪದದ ಅರ್ಥವನ್ನು ಕೇಳಲಾಗಿದೆ. ಸ್ನೇಹಿತರೆ, ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ ಮತ್ತು ನುಡಿಗಟ್ಟು ಹಾಗೂ ಪಿ ಕ್ಯೂ ಆರ್ ಎಸ್ ವಾಕ್ಯಗಳನ್ನು ರಚಿಸೋದು ಮತ್ತು ಆ ಒಂದು ಪದದ ಅರ್ಥಗಳನ್ನು ಕೂಡ ಪ್ರಮುಖವಾಗಿ ನಿಮಗೆ ಸಾಮಾನ್ಯ ಕನ್ನಡ ಪತ್ರಿಕೆಯಲ್ಲಿ ಕೇಳಲಾಗುತ್ತದೆ. ಈ ಒಂದು ಅವನಿ ಪದದ ಅರ್ಥ ಕೂಡ ಆಲ್ಮೋಸ್ಟ್ ನಿಮಗೆ ಮೂರರಿಂದ ನಾಲ್ಕು ಬಾರಿ ರಿಪೀಟೆಡ್ ಆಗಿದೆ. ಇದು ಕೂಡ ಗ್ರೂಪ್ ಸಿ ಮತ್ತು ಪ್ರೀವಿಯಸ್ ಇಯರಲ್ಲಿ ಕಾಲಾದಂಥ ಒಂದು ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕೇಳಲಾಗಿತ್ತು. ಅವನಿ ಪದದ ಅರ್ಥವನ್ನು ನೋಡಿದ್ರೆ ಅವನಿ ಅಂತಂದರೆ ಭೂಮಿ, ಅವನಿ ಅಂತ ನೋಡಿದ್ರೆ ಆಪ್ಷನ್ ಸಿ ಭೂಮಿ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಅರ್ತಿ ಪದದ ಅರ್ಥವನ್ನು ಕೇಳಲಾಗಿದೆ. ಅರ್ತಿ ಅಂತಂದರೆ ಇದರ ಒಂದು ಡೀಪ್ ಲವ್ ಅಥವಾ ಡೀಪ್ ಕೇರಿಂಗ್ ಅಥವಾ ಪ್ರೀತಿ ಮಾಡುವಂಥದ್ದು ಆಗಿರುತ್ತದೆ. ಅಂತಂದರೆ ಅರ್ತಿ ಪದದ ಅರ್ಥವನ್ನು ನೋಡಿದ್ರೆ ನಾವು ಪ್ರೀತಿ ಅಥವಾ ಒಳ ಪ್ರೀತಿ ಅಂತಾನೂ ಕೂಡ ಕರೆಯಲಾಗುತ್ತದೆ. ಹಾಗಾಗಿ ಆಪ್ಷನ್ ಡಿ ನಾಲ್ಕು ಅಥವಾ ಆಪ್ಷನ್ ಡಿ ಸರಿಯಾದಂಥ ಉತ್ತರ. ಪ್ರೀತಿ, ಅರ್ತಿಗೆ ಪ್ರೀತಿ ಪದದ ಅರ್ಥ ಇದಾಗಿರುತ್ತದೆ. ನೆಕ್ಸ್ಟ್ ನನ್ನಿ ಪದದ ಅರ್ಥ. ನನ್ನಿ ಪದದ ಅರ್ಥ ಅಂತಂದರೆ ನನ್ನಿ ಅಂತಂದರೆ ಸತ್ಯ ಅಥವಾ ನಿಜವನ್ನ ನುಡಿಯುವುದು ಅಂತ ಅರ್ಥ, ಇದರ ಒಂದು ಒಳ ಅರ್ಥ ಆಗಿರುತ್ತದೆ. ನನ್ನಿ ಅಂತಂದರೆ ಸತ್ಯ, ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತದೆ. Next P Q R S. P Q R S ಅಂತಂದರೆ ನೀವು ಆಲ್ಮೋಸ್ಟ್ ಕೆ ಎ ಮತ್ತು ಕೆ ಪಿ ಎಸ್ ಸಿಯಿಂದ ನಡೆಸುವಂಥ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನು ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತದೆ. ನಿಮಗೆ ವಾಕ್ಯಗಳನ್ನು ನೀಡಿ ಪಿ ಕ್ಯೂ ಆರ್ ಎಸ್ ಅನ್ನು ನೀವು ಅರೇಂಜ್ ಮಾಡಬೇಕು ಅಂತಲೂ ಕೂಡ ನೀಡಲಾಗುತ್ತೆ. ಆ ಒಂದು ಅರೇಂಜ್ಮೆಂಟನ್ನು ನೀವು ಯಾವ ರೀತಿ ಮಾಡಬೇಕು ಮತ್ತು ಆ ಒಂದು ಅರೇಂಜ್ಮೆಂಟ್ಗಳಲ್ಲಿ ಕೆಲವೊಂದು ನೀವು ಸೂಚನೆಗಳನ್ನು ಪಾಲಿಸಬೇಕಾಗಿರುತ್ತೆ. ಅವರು ಇಲ್ಲಿ ನೀಡಲಾಗಿ ಇಲ್ಲಿ ನೀಡಲಾಗಿದೆ ನೋಡಿ, ಒಂದ್ಸಲ ನೀವು ಚೆಕ್ ಮಾಡ್ಕೋಬೇಕು. ಪಿ ಕ್ಯೂ ಆರ್ ಎಸ್ ಎಂಬ ನಾಲ್ಕು ವಾಕ್ಯಗಳನ್ನು ಕೊಡಲಾಗಿದೆ. ಈ ಒಂದು ವಾಕ್ಯಗಳನ್ನು ಸ್ಥಾನ ಪಲ್ಲಟವಾಗಿದ್ದು ಅವುಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ಉತ್ತರವನ್ನು ಗುರುತಿಸಬೇಕು ಅಂತಾನೂ ಕೂಡ ನೀಡಲಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಪಿ ಕ್ಯೂ ಆರ್ ಎಸ್ ಒಟ್ಟು ಇಲ್ಲಿ ಪಿ ಕ್ಯೂ ಆರ್ ಎಸ್ ಅಂತ ನಾಲ್ಕು ವಾಕ್ಯಗಳನ್ನು ನೀಡಲಾಗಿದೆ. ಮೊದಲನೇದಾಗಿ ನೀವು ಈ ಒಂದು ನಾಲ್ಕು ವಾಕ್ಯಗಳನ್ನು ಓದ್ಕೋಬೇಕು. ಮೊದಲನೇದಾಗಿ ಪಿ ಇದು ಪಿ ಎಲ್ ಏನಿದೆ ಅಂತಂದರೆ ಅದರ ಒಂದೊಂದು ಕೊಂಬೆಯು ಬಲ್ಮರದಂತೆ ಕೈ ಚಾಚಿರುತ್ತದೆ ಅಂತ ನೀಡಲಾಗಿದೆ. ನೆಕ್ಸ್ಟ್ ಕ್ಯೂ ಅಲ್ಲಿ ಅದರ ಗಾತ್ರವು ಏಳೆಂಟು ಜನರು ತಬ್ಬಿದರೂ ಸಾಲದು ಅಂತ ನೀಡಲಾಗಿರುತ್ತೆ. ನೆಕ್ಸ್ಟ್ ಆರಲ್ಲಿ ಹಳ್ಳಿಯ ಹೊರಗಡೆ ಒಂದು ಹೆಮ್ಮರವಿದೆ ಅಥವಾ ಹೆಮ್ಮರವಿತ್ತು ಅಂತ ನೀಡಲಾಗಿದೆ. ನೆಕ್ಸ್ಟ್ ಎಸ್ ಅಲ್ಲಿ ಎತ್ತರವು ಕೊರಳ ಸೋತು ಕಣ್ಣು ದಣಿಯುವಷ್ಟು ಅಂತ ಕೂಡ ನೀಡಲಾಗಿದೆ. ಸ್ನೇಹಿತರೆ, ಈ ಒಂದು ಪಿ ಕ್ಯೂ ಆರ್ ಎಸ್ ಅನ್ನು ನೀವು ಕಂಪ್ಲೀಟಾಗಿ ಅರೇಂಜ್ಮೆಂಟ್ ಮಾಡಬೇಕಾಗಿರುತ್ತೆ. ಈ ಒಂದು ಅರೇಂಜ್ಮೆಂಟಲ್ಲಿ ನೀವು ಕೆಲವೊಂದು ಸಲ ನೀವು ತಪ್ಪು ಮಾಡ್ತೀರಾ. ಯಾವ ತಪ್ಪು ಮಾಡ್ತೀರಾ ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ನಾವು ಸಾಮಾನ್ಯವಾಗಿ ಒಂದು ಮರವನ್ನು ನೋಡಿದ ತಕ್ಷಣ ಆ ಒಂದು ಮರದ ಕಾಂಡವನ್ನು ನೋಡ್ತೀವಿ. ಮೊದಲನೇದಾಗಿ ಕಾಂಡವನ್ನು ನೋಡಿದ ನಂತರ ನಂತರ ಮೇಲ್ಗಡೆ ಅದರ ಒಂದು ರೆಂಬೆ ಕೊಂಬೆಗಳನ್ನು ನೋಡ್ತೀವಿ. ಆ ರೀತಿ ನೀವು ಜನರಲ್ ಆಗಿ ಥಿಂಕ್ ಮಾಡಿ ಈ ಒಂದು ಕೆಲವೊಂದು ಪಿ ಕ್ಯೂ ಆರ್ ಎಸ್ ವಾಕ್ಯಗಳನ್ನು ಸರಿ ಮಾಡ್ಬೋದು. ಕೆಲವೊಂದು ಸಲ ನಿಮಗೆ ನುಡಿಗಟ್ಟನ್ನು ನೀಡಲಾಗಿರುತ್ತೆ ಅಥವಾ ಗಾದೆ ಮಾತುಗಳನ್ನು ನೀಡಲಾಗಿರುತ್ತೆ. ಆ ರೀತಿ ಗಾದೆ ಮಾತುಗಳು ನೀಡಿದಾಗ ನಿಮಗೆ ತುಂಬ ಈಸಿ ಆಗಿರುತ್ತೆ. ಆದರೆ ಈ ಒಂದು ವಾಕ್ಯಗಳನ್ನು ನೀಡಿದಾಗ ವಾಕ್ಯಗಳು ಯಾವ ರೀತಿ ಬರಬೇಕು ಅಂತಂದರೆ, ಕೊನೆಯದಾಗಿ ನಿಮಗೆ ಆ ಒಂದು ವಾಕ್ಯ ಪರಿಪೂರ್ಣವಾಗಿ ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆಗಬೇಕು ಅಂತಂದರೆ ಆ ಒಂದು ವಾಕ್ಯ ಕಂಪ್ಲೀಟ್ ಆಗುವಂಥ ಒಂದು ಸಾಧ್ಯತೆಗಳಿರುವಂಥ ವಾಕ್ಯವನ್ನು ಮಾತ್ರ ನೀವು ಲಾಸ್ಟಲ್ಲಿ ಆಯ್ಕೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ನಾವು ಮೊದಲನೇದಾಗಿ ನೋಡೋದಾದರೆ ಇಲ್ಲಿ ಆಪ್ಷನ್ಸ್ಗಳನ್ನು ನಾವು ಗಮನಿಸಬೇಕು. ಆಪ್ಷನ್ಸ್ಗಳನ್ನು ನೋಡಿಕೊಂಡು ಕೂಡ ಕೆಲವೊಂದು ಸಲ ಆನ್ಸರ್ಗಳನ್ನು ಮಾಡ್ಬೋದಾಗಿರುತ್ತೆ. ಮೊದಲನೇದಾಗಿ ಇದರಲ್ಲಿ ಸರಿಯಾದಂಥ ಉತ್ತರ ನಾಲ್ಕನೇದು ಆಗುತ್ತೆ ಅಂತಂದರೆ ಮೊದಲನೇದು ಆರ್ ಆಗಿರುತ್ತದೆ ಅಂತಂದರೆ ಸ್ನೇಹಿತರೆ, ಮೊದಲನೇದು ಆರ್ ಆಗಿರುತ್ತೆ. ಏನಂತಂದರೆ ಹಳ್ಳಿಯ ಹೊರಗಡೆ ಒಂದು ಹೆಮ್ಮರ ಹೆಮ್ಮರವಿರುತ್ತದೆ, ಹಳ್ಳಿಯ ಹೊರಗಡೆ ಒಂದು ಹೆಮ್ಮರವಿರುತ್ತದೆ ಅಂತ ಇದು ಫಸ್ಟ್ ಆಗಿದ್ರೆ ಅಂತಂದರೆ ಇದು ಪಿ ಆಗಿರುತ್ತೆ. ಇದು ಇದು ಪ್ರಥಮವಾಗಿ ಬರಬೇಕಾಗಿರುತ್ತೆ ಅಂತಂದರೆ ಆರ್ ಫಸ್ಟ್ ಬರಬೇಕಾಗಿರುತ್ತೆ. ನೆಕ್ಸ್ಟ್ ಎರಡನೇದಾಗಿ ಬರುವಂಥದ್ದು ಯಾವುದು ಅಂತಂದರೆ ಕ್ಯೂ ಆಗಿರುತ್ತದೆ. ಅದರ ಗಾತ್ರವು ಏಳೆಂಟು ಜನರು ತಬ್ಬಿದರೂ ಸಾಲದು ಅಂತಂದರೆ ಫಾರ್ ಎಕ್ಸಾಂಪಲ್ ನಾವೀಗ ಒಂದು ಮರವನ್ನು ನೋಡಿದ ತಕ್ಷಣ ಅದರ ಒಂದು ಕಾಂಡವನ್ನು ಮೊದಲನೇದಾಗಿ ಗಮನಿಸ್ತೀವಿ, ಅದರ ನಂತರ ನಾವು ಅದರ ರೆಂಬೆ ಕೊಂಬೆಗಳನ್ನು ಗಮನಿಸ್ತೀವಿ. ಹಾಗಾಗಿ ಕ್ಯೂ ಎರಡನೇದಾಗಿರುತ್ತೆ, ಕ್ಯೂ ಎರಡನೇದಾಗಿರುತ್ತೆ. ಮೊದಲನೇದು ಹಳ್ಳಿಯ ಹೊರಗಡೆ ಒಂದು ಹೆಮ್ಮರವಿರುತ್ತದೆ, ಅದರ ಗಾತ್ರವು ಏಳೆಂಟು ಜನರು ತಬ್ಬಿದರೂ ಸಾಲದು ಆಗಿರುತ್ತದೆ. ನೆಕ್ಸ್ಟ್ ನೋಡೋದಾದ್ರೆ ಎಸ್ ಇದ್ರ ಮೂರನೇದಾಗಿರುತ್ತೆ, ಎಸ್ ಮೂರನೇದಾಗಿರುತ್ತೆ. ಮೂರನೇದು ಅಂತಂದರೆ ಎತ್ತರವು ಕೊರಳ ಸೋತು ಕಣ್ಣು ದಣಿಯುವಷ್ಟು ಅಂತಂದರೆ ಅದರ ಎತ್ತರವನ್ನು ನೋಡ್ತೀವಿ ನಾವು. ನೆಕ್ಸ್ಟ್ ಎತ್ತರವನ್ನು ನೋಡಿದಾಗ ಅದು ತುಂಬ ಹೈಟ್ ಇರುತ್ತದೆ, ನಾವು ಎಷ್ಟು ನೋಡಿದ್ರೂ ನಮ್ಮ ಕಣ್ಣು ಸೋಲುವಷ್ಟು ಅಂತ ಇಲ್ಲಿ ತಿಳಿಸಲಾಗಿದೆ. ನೆಕ್ಸ್ಟ್ ಕೊನೆಯದಾಗಿ ಪಿ ಬರುತ್ತದೆ ಅಂತಾರೆ, ಪಿ ನಾಲ್ಕನೇದಾಗಿ ಬರುವಂಥದ್ದಾಗಿರುತ್ತೆ. ಪಿ ನಾಲ್ಕನೇದಾಗಿ ಬರುವಂಥದ್ದಾಗಿದ್ರೆ ಇಲ್ಲಿ ನೀವು ಗಮನಿಸ್ಬೋದು ಸರಿಯಾದಂಥ ಉತ್ತರ ಆಪ್ಷನ್ ಎ ಆಗಿರುತ್ತೆ ಅಂತಂದರೆ R Q S P, R Q S P ಅಂತಾರೆ ಆರ್ ಒನ್ ಆಗಿರುತ್ತದೆ. ನೆಕ್ಸ್ಟ್ ಕ್ಯೂ ಸೆಕೆಂಡ್ ಆಗಿರುತ್ತದೆ, ಎಸ್ ಮೂರು ಆಗಿದ್ರೆ ನೆಕ್ಸ್ಟ್ ಪಿ ಅನ್ನುವಂಥದ್ದು ನಾಲ್ಕನೇದಾಗಿ ಬರುತ್ತದೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಕಂಪ್ಲೀಟ್ ಆದಂಥ ವಾಕ್ಯವನ್ನು ಪರಿಪೂರ್ಣವಾಗಿ ನೀವು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಿಮಗೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸಿಗುತ್ತೆ ಮತ್ತು ನಿಮಗೆ ಮಾರ್ಕ್ಸ್ಗಳನ್ನು ನೀಡಲಾಗುತ್ತದೆ. ಇದ್ರ ಬಗ್ಗೆನೇ ಪಿ ಕ್ಯೂ ಆರ್ ಎಸ್ನ ಬಗ್ಗೆನೇ ಕಂಪ್ಲೀಟಾಗಿ ನಾನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ರೆಫರ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ. ನೆಕ್ಸ್ಟ್ ಸ್ನೇಹಿತರೆ, ಗುಲಾಬಿ ಸುಂದರವಾದ ಬಹುಪುಷ್ಪ ಅಂತ ಇಲ್ಲಿ ನೀಡಲಾಗಿದೆ. ಇಲ್ಲಿ ನೀವು ಗಮನಿಸಬಹುದು, ಗುಲಾಬಿ ಸುಂದರವಾದ ಬಹುಪುಷ್ಪ ಈ ರೀತಿಯಾಗಿ ನಿಮಗೆ ಸಿಂಪಲ್ ಆಗಿ ಕೊಟ್ಟಾಗ ನೀವು ಆಲ್ಮೋಸ್ಟ್ ಈಸಿಯಾಗಿ ಗುರುತಿಸ್ಬೋದು. ಆದರೆ ಕೆಲವೊಂದು ವಾಕ್ಯಗಳು ನಿಮಗೆ ತುಂಬ ದೊಡ್ಡದಾಗಿ ನೀಡಿರ್ತಾರೆ, ಅದು ಐದರಿಂದ ಹತ್ತು ಲೈನ್ ಇರುವಂಥ ಒಂದು ಕೆಲವೊಂದು ದೊಡ್ಡ ದೊಡ್ಡದಾದಂಥ ಒಂದು ಲೈನ್ಸ್ಗಳನ್ನು ನೀಡಿದಾಗ ನಿಮಗೆ ಕನ್ಫ್ಯೂಸ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ಇಲ್ಲಿ ನೀವು ಗಮನಿಸ್ಬೋದು, ಪಿ ಕ್ಯೂ ಆರ್ ಎಸ್ ಅನ್ನು ಅರೇಂಜ್ ಮಾಡಬೇಕಾಗುತ್ತೆ. ನೀವು ಪಿ ಕ್ಯೂ ಆರ್ ಎಸ್ ಅನ್ನು ಅರೇಂಜ್ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಸರಿಯಾದಂಥ ಉತ್ತರ ಇಲ್ಲಿ ಆಪ್ಷನ್ ಬಿ ಆಗುತ್ತದೆ. ಹೆಂಗೆ ಅಂತಂದರೆ ಆರ್ ಕ್ಯೂ ಎಸ್ ಇದು ಮೂರನೇದಾಗುತ್ತೆ, ಇದು ಪಿ ನಾಲ್ಕನೇದಾಗುತ್ತೆ. ಅಂತಂದರೆ ಬಹು ಸುಂದರವಾದ ಪುಷ್ಪ ಗುಲಾಬಿ, ಬಹು ಸುಂದರವಾದ ಪುಷ್ಪ ಗುಲಾಬಿ ಅಂತ ನೀವು ಕನ್ಸಿಡರ್ ಮಾಡಬೇಕಾಗತ್ತೆ. ನೀವಿಲ್ಲಿ ಕೆಲವೊಂದು ಆ ಒಂದು ಪಿ ಕ್ಯೂ ಆರ್ ಎಸ್ ಅನ್ನು ಓದಿ ನೀವು ವಾಕ್ಯಗಳನ್ನು ಅರೇಂಜ್ಮೆಂಟ್ ಮಾಡಬೇಕಾದ್ರೆ ನಿಮಗೆ ಕಂಪ್ಲೀಟ್ ಆದಂಥ ಒಂದು ವಾಕ್ಯ ಸಿಕ್ಕಿದರೆ ಮಾತ್ರ ಆ ಒಂದು ವಾಕ್ಯವನ್ನು ನೀವು ಟಿಕ್ ಮಾಡಬೇಕು. ಇಲ್ಲ ನಿಮಗೆ ಆ ಒಂದು ವಾಕ್ಯ ಗೊತ್ತಾಗಲಿಲ್ಲ ಅಂತಂದರೆ ಇಲ್ಲಿ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ಆ ಒಂದು ಆಪ್ಷನ್ಸ್ಗಳನ್ನು ಕೂಡ ನೀವು ನೋಡಿ ಸರಿಯಾದಂಥ ಉತ್ತರವನ್ನು ನೀವು ನೋಡ್ಬೋದು. ಮೊದಲನೇದಾಗಿ ಆರ್ ಬರುತ್ತದೆ. ಮೊದಲನೇದಾಗಿ ಆರ್ ಅಂತಂದರೆ ಬಹು, ಎರಡನೇದಾಗಿ ಕ್ಯೂ ಸುಂದರವಾದ, ಬಹು ಸುಂದರವಾದ. ನೆಕ್ಸ್ಟ್ ಎಸ್ ಬರುತ್ತದೆ ಅಂತಂದರೆ ಪುಷ್ಪ ಗುಲಾಬಿ, ಬಹು ಸುಂದರವಾದ ಪುಷ್ಪ ಗುಲಾಬಿ. ಹಾಗ ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಇಲ್ಲಿ ಗಾದೆ ಮಾತನ್ನು ನೀಡಲಾಗಿದೆ. ಇಲ್ಲಿ ಗಾದೆ ಮಾತನ್ನು ನೀಡಲಾಗಿದೆ. ಈ ಒಂದು ಗಾದೆ ಮಾತನ್ನು ನೀವು ಕಂಪ್ಲೀಟಾಗಿ ಗೊತ್ತಿರುವಂಥವ್ರು ತುಂಬ ಈಸಿಯಾಗಿ ಬೇಗ ಟಿಕ್ ಮಾಡಬಹುದಾಗಿರುತ್ತೆ. ಗಾದೆ ಮಾತು ಯಾವ ರೀತಿ ಅಂತಂದರೆ ಪಿ ಅಲ್ಲಿ ಏನು ನೀಡಲಾಗಿದೆ ಅಂತಂದರೆ ಬಾರದವಳು, ಕ್ಯೂ ಅಲ್ಲಿ ಕುಣಿಯಲಿಕ್ಕೆ, ಆರಲ್ಲಿ ಡೊಂಕೆಂದಳು, ಎಸ್ ಅಲ್ಲಿ ನೆಲ ಅಂತ ಇಲ್ಲಿ ನೀಡಲಾಗಿದೆ. ಈ ಒಂದು ಗಾದೆ ಮಾತು ನೀಡಿದಾಗ ನಿಮಗೆ ತುಂಬ ಈಸಿ ಆಗುತ್ತೆ. ಏನಕ್ಕೆ ಅಂತಂದರೆ ಈ ಒಂದು ಗಾದೆ ಮಾತು ಗೊತ್ತಿರುವಂಥವ್ರು ಆದಷ್ಟು ಬೇಗ ನೀವು ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಅಂತಂದರೆ ಪಿ ಕ್ಯೂ ಆರ್ ಎಸ್ ಅನ್ನು ಅರೇಂಜ್ಮೆಂಟ್ ಮಾಡಬೇಕಾಗಿರುತ್ತದೆ. ಈ ಒಂದು ಪಿ ಕ್ಯೂ ಆರ್ ಎಸ್ ಅನ್ನು ಅರೇಂಜ್ಮೆಂಟ್ ಮಾಡಬೇಕಾದ್ರೆ ಇಲ್ಲಿ ನಿಮಗೆ ಮೊದಲನೇದಾಗಿ ನೀವು ಕುಣಿಯಲಿಕ್ಕೆ ಬಾರದವಳು ನೆಲ ಡೊಂಕೆಂದಳು ಎಂಬುವಂಥ ಗಾದೆ ಮಾತು ಗೊತ್ತಿದೆ ಅಂತಂದರೆ ಆದಷ್ಟು ಬೇಗ ಮಾಡ್ಬೋದು. ಇದರಲ್ಲಿ ಕ್ಯೂ ಫಸ್ಟ್ ಆಗುತ್ತದೆ ಅಂತಂದರೆ ಕುಣಿಯಲಿಕ್ಕೆ, ನೆಕ್ಸ್ಟ್ ಪಿ ಸೆಕೆಂಡ್ ಆಗುತ್ತದೆ ಅಂತಂದರೆ ಬಾರದವಳು, ಕುಣಿಯಲಿಕ್ಕೆ ಬಾರದವಳು. ನೆಕ್ಸ್ಟ್ ಎಸ್ ಮೂರನೇದಾಗುತ್ತದೆ ಅಂತಂದರೆ ಮೂರನೇ ಪ್ಲೇಸಲ್ಲಿ ಬರಬೇಕಾಗಿರುತ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ಲೇಸಲ್ಲಿ ಆರ್ ಬರಬೇಕಾಗುತ್ತೆ ಅಂತಂದರೆ first Q P S R, Q P S R ಅನ್ನುವಂಥದ್ದು ಆಪ್ಷನ್ ಬಿ ಸರಿಯಾಗಿರುತ್ತದೆ. ಅಂತಾರೆ ಇಲ್ಲಿ ನೀವು ನೋಡ್ಬೋದು ಕುಣಿಯಲಿಕ್ಕೆ ಬಾರದವಳು ನೆಲ ಡೊಂಕೆಂದಳು ಎಂಬುವಂಥ ಈ ಒಂದು ಗಾದೆ ಮಾತು ಕೊಟ್ಟಿರ್ತಾರೆ. ಗಾದೆ ಮಾತು ಕೊಟ್ಟಿರಬೇಕಾದ್ರೆ ನಿಮಗೆ ತುಂಬ ಈಸಿ ಆಗುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರ Q P S R, option B ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಸ್ನೇಹಿತರೆ, ಈ ಒಂದು ಕೊನೆಯ ಪ್ರಶ್ನೆಯಲ್ಲಿ ಪಿ ಅಲ್ಲಿ ಪಂಪ ನೀಡಲಾಗಿರುತ್ತೆ, ನೆಕ್ಸ್ಟ್ ಕ್ಯೂ ಅಲ್ಲಿ ಕನ್ನಡದ ಅಂತ ನೀಡಲಾಗಿದೆ, ನೆಕ್ಸ್ಟ್ ಆರ್ ಅಲ್ಲಿ ಪೊನ್ನ ಮತ್ತು ರನ್ನರು ಅಂತ ನೀಡಲಾಗಿದೆ, ನೆಕ್ಸ್ಟ್ ಕೊನೆಯದಾಗಿ ಎಸ್ ಅಲ್ಲಿ ರತ್ನಾತ್ರಯರು ಅಂತ ನೀಡಲಾಗಿರುತ್ತದೆ. ಸ್ನೇಹಿತರೆ, ಇದರಲ್ಲಿ ನೀವು ಗಮನಿಸಬಹುದು ಪಂಪ, ಕನ್ನಡದ, ಪೊನ್ನ, ರನ್ನರು ಮತ್ತು ರತ್ನಾತ್ರಯರು ಅಂತ ನೀಡಲಾಗಿರುತ್ತೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ನಿಮಗೆ ಅವರ ಒಂದು ಕಾಲಾನುಕ್ರಮ ಗೊತ್ತಿರಬೇಕಾಗತ್ತೆ. ಕಾಲಾನುಕ್ರಮ ಗೊತ್ತಿದ್ರೆ ನೀವು ಆದಷ್ಟು ಬೇಗ ಇಲ್ಲಿ ಟಿಕ್ ಮಾಡ್ಬೋದಾಗಿರುತ್ತದೆ. ಇದರಲ್ಲಿ ಪಿ ಒಂದನೇದಾಗುತ್ತೆ, ಪಿ ಒಂದನೇದಾಗುತ್ತೆ, ನೆಕ್ಸ್ಟ್ ಆರ್ ಎರಡನೇದಾಗುತ್ತೆ, ನೆಕ್ಸ್ಟ್ ನೋಡ್ತಾ ಹೋಗೋದಾದರೆ ಕ್ಯೂ ಮೂರನೇದಾಗುತ್ತೆ, ನಾಲ್ಕನೇದು ಅಂತಾರೆ ಎಸ್ ನಾಲ್ಕನೇದಾಗುತ್ತೆ. ಅಂತಂದರೆ ಪಂಪ, ಪೊನ್ನ ಮತ್ತು ರನ್ನರು ಕನ್ನಡದ ರತ್ನಾತ್ರಯರು ಅಂತಾರೆ ಕಂಪ್ಲೀಟ್ ಮೀನಿಂಗ್ ಆಗುತ್ತೆ. ಅಂತಾರೆ ಒಂದು ಸೆಂಟೆನ್ಸ್ನ ಕಂಪ್ಲೀಟ್ ಮೀನಿಂಗ್ ಕೂಡ ಇದಾಗಿರುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಇಲ್ಲಿ ನಾವು ನೋಡ್ತಾ ಹೋಗೋದಾದರೆ P R Q S P R Q S ಯಾವುದಿದೆ ಅಂತಂದರೆ ಮೂರನೇದಿದೆ ಅಂತಂದರೆ ಆಪ್ಷನ್ ಮೂರನೇದರಲ್ಲಿ ಪಿ ಆರ್ ಕ್ಯೂ ಎಸ್ ಅಂತ ನೀಡಲಾಗಿದೆ. ಕಂಪ್ಲೀಟ್ ಆದಂಥ ಒಂದು ಸೆಂಟೆನ್ಸನ್ನು ನೀವು ಕಂಪ್ಲೀಟ್ ಮಾಡಬೇಕು ಅಂತ ಇಲ್ಲಿ ನೀಡಲಾಗಿರುತ್ತೆ. ಹಾಗಾಗಿ ಪಿ ಆರ್ ಕ್ಯೂ ಎಸ್ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಲಾಸ್ಟ್ ಪ್ರಶ್ನೆ ಇದಾಗಿದ್ದು, ಇದರಲ್ಲಿ ಸೇಮ್ ನಿಮಗೆ ಪಿ ಕ್ಯೂ ಆರ್ ಎಸ್ ಅನ್ನು ನೀಡಲಾಗಿದೆ. ಈ ಒಂದು ಪಿ ಕ್ಯೂ ಆರ್ ಎಸ್ ಅನ್ನು ಮೊದಲನೇದಾಗಿ ನೀವು ನೋಡಬೇಕಾಗತ್ತೆ. ಮೊದಲನೇ ಪಿ ಅಲ್ಲಿ ಏನಿದೆ ಅಂತಂದರೆ, ಪ್ರಾಮಾಣಿಕ ಪ್ರಯತ್ನದಿಂದ ಎಂತಹ ಕಠಿಣ ಕಾರ್ಯವನ್ನು ಸುಲಭವಾಗಿ ಸಾಧಿಸಬಹುದು ಎಂಬ ವಿಶ್ವಾಸವಿರಬೇಕು. ನೆಕ್ಸ್ಟ್ ಕ್ಯೂ ಅಲ್ಲಿ ಬೇರೆಯವರ ಬೆಂಬಲಕ್ಕಾಗಿ ಕಾದು ಕುಳಿತಿರಬಾರದು. ಆರಲ್ಲಿ ನಿಮ್ಮ ಕಾರ್ಯಕ್ಕೆ ಅಂತಹವರು ತಡೆಯನ್ನುಂಟು ಮಾಡುತ್ತಾರೆ. ನೆಕ್ಸ್ಟ್ ಎಸ್ ಅಲ್ಲಿ ಏಕೆಂದರೆ ನಮ್ಮ ಯಶಸ್ಸನ್ನು ಸಹಿಸಲಾಗಿರುತ್ತಾರೆ ಅಂತ ಇಲ್ಲಿ ಪಿ ಕ್ಯೂ ಆರ್ ಎಸ್ ಅನ್ನು ನೀಡಲಾಗಿದೆ. ಈ ಒಂದು ಪಿ ಕ್ಯೂ ಆರ್ ಎಸ್ ಅನ್ನು ನೀವು ಅರೇಂಜ್ಮೆಂಟ್ ಮಾಡಬೇಕಾಗಿರುತ್ತೆ. ಈ ಒಂದು ಅರೇಂಜ್ಮೆಂಟಲ್ಲಿ ನೀವು ನೋಡ್ಬೋದು, ಎಸ್ ಅಲ್ಲಿ ನೀವು ನೋಡಿ, ಕೊನೆಯದಾಗಿ ನೀವು ನೋಡೋದಾದ್ರೆ ಏಕೆಂದರೆ ನಮ್ಮ ಯಶಸ್ಸನ್ನು ಸಹಿಸಲಾಗದವರು ಇರುತ್ತಾರೆ, ಏಕೆಂದರೆ ನಮ್ಮ ಯಶಸ್ಸನ್ನು ಸಹಿಸಲಾಗದವರು ಇರುತ್ತಾರೆ ಅಂತಂದರೆ ಇಲ್ಲಿ ಎಸ್ ಕೊನೆಯದಾಗಿ ಬರೋದಿಲ್ಲ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಅಂತಂದರೆ ಎಸ್ಗಿಂತ ಮುಂಚೆ ಬೇಗ ಬರುತ್ತದೆ ಅಂತಂದರೆ ಒಂದು ನಾನು ಸೆಂಟೆನ್ಸ್ ನಿಮಗೆ ತಿಳಿಸಿದೆ, ಒಂದು ಸೆಂಟೆನ್ಸ್ ಬರಬೇಕು ಅಂತಂದರೆ ಆ ಒಂದು ಸೆಂಟೆನ್ಸ್ ಕೊನೆಯದಾಗಿ ಕಂಪ್ಲೀಟಾಗಿ ಮೀನಿಂಗನ್ನು ನೀಡಬೇಕು. ಕಂಪ್ಲೀಟಾಗಿ ಮೀನಿಂಗನ್ನು ನೀಡುವಂಥ ಸೆಂಟೆನ್ಸನ್ನು ಮಾತ್ರ ನೀವು ಆಯ್ಕೆ ಮಾಡಬೇಕು ಅಂತ ಇಲ್ಲಿ ನೀಡಲಾಗಿರುತ್ತೆ. ಇಲ್ಲಿ ನೀವು ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಪಿ ಕ್ಯೂ ಆರ್ ಎಸ್ ಅಂತಂದರೆ ಮೊದಲನೇ ಪಿ ಅನ್ನು ನಾವು ತಗೊಳ್ಳೋದಾದರೆ ಪ್ರಾಮಾಣಿಕ ಪ್ರಯತ್ನದಿಂದ ಎಂತಹ ಕಠಿಣ ಪರಿಶ್ರಮವನ್ನು ಕೂಡ ನಾವು ಸಾಧಿಸಬಹುದು ಅಥವಾ ಒಂದು ಸಾಧಿಸುವಂಥ ಸುಲಭವಾದ ಆತ್ಮವಿಶ್ವಾಸವಿರಬೇಕು ಅಂತ ನೀಡಲಾಗಿದೆ. ಅಂತಂದರೆ ಸ್ನೇಹಿತರೆ, ನಾವಿಲ್ಲಿ ಕಂಪ್ಲೀಟಾಗಿ ಪಿ ಕ್ಯೂ ಆರ್ ಎಸ್ ಅನ್ನು ತಗೊಂಡ್ರೆ ಇಲ್ಲಿ ಲಾಸ್ಟ್ನೇದಾಗಿ ಏಕೆಂದರೆ ಅಂತ ನೀಡಲಾಗಿದೆ. ಏಕೆಂದರೆ ನಮ್ಮ ಯಶಸ್ಸನ್ನು ಸಹಿಸಲಾಗದವರು ಇರುತ್ತಾರೆ ಅಂತ ಇಲ್ಲಿ ನೀಡಲಾಗಿದೆ. ಏಕೆಂದರೆ ಅಂತ ಬರ್ತಾ ಇದೆ ಅಂತಂದರೆ ಅದರ ಹಿಂದಿನ ಒಂದು ವಾಕ್ಯ ಫಸ್ಟ್ ಬರುತ್ತದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಹಾಗಾಗಿ ಆ ಒಂದು ವಾಕ್ಯ ಫಸ್ಟ್ ಬರುವಂಥ ವಾಕ್ಯ ಯಾವುದು ಅಂತ ನಾವು ನೋಡೋದಾದ್ರೆ ಇದರಲ್ಲಿ ಕ್ಯೂ ಫಸ್ಟ್ ಬರುತ್ತದೆ. ಅಂತಂದರೆ ಬೇರೆಯವರ ಬೆಂಬಲಕ್ಕಾಗಿ ಕಾದು ಕುಳಿತಿರಬಾರದು. ನೆಕ್ಸ್ಟ್ ಏಕೆಂದರೆ ನಮ್ಮ ಯಶಸ್ಸನ್ನು ಸಹಿಸಲಾಗದವರು ಇರುತ್ತಾರೆ, ಇದು ಫಸ್ಟ್ ಬರ್ತಾ ಇದೆ ಅಂತಂದರೆ ನೆಕ್ಸ್ಟ್ ಎಸ್ ಸೆಕೆಂಡ್ ಬರ್ತಾ ಇದೆ, ಏಕೆಂದರೆ ನಮ್ಮ ಯಶಸ್ಸನ್ನು ಸಹಿಸಲಾಗದಿರುವವರು ಇರುತ್ತಾರೆ. ನೆಕ್ಸ್ಟ್ ಅದಾದ ನಂತರ ಮೂರನೇದಾಗಿ ಯಾವ್ದು ಬರುತ್ತದೆ ಅಂತಂದರೆ ಆರ್ ಬರುತ್ತದೆ. ಮೂರನೇದಾಗಿ ಆರ್ ಬರುತ್ತದೆ, ನಿಮ್ಮ ಕಾರ್ಯ ಅಂಥವರನ್ನು ತಡೆಯನ್ನುಂಟು ಮಾಡುತ್ತದೆ. ನೆಕ್ಸ್ಟ್ ಕೊನೆಯದಾಗಿ ಇದು ಆಪ್ಷನ್ ಪಿ ಅನ್ನುವಂಥದ್ದು ನಾಲ್ಕನೇದಾಗಿ ಬರುತ್ತದೆ. ಪ್ರಾಮಾಣಿಕ ಪ್ರಯತ್ನದಿಂದ ಎಂತಹ ಕಠಿಣ ಕಾರ್ಯವನ್ನು ಕೂಡ ನಾವು ಸುಲಭವಾಗಿ ಸಾಧಿಸಬಹುದು ಎಂಬಂಥ ಆತ್ಮವಿಶ್ವಾಸವಿರಬೇಕು ಅಂತ ಆಗಿರುತ್ತದೆ. ಹಾಗಾಗಿ ಸ್ನೇಹಿತರೆ, ಮೊದಲನೇದಾಗಿ ಕ್ಯೂ ಬರಬೇಕು, ಎರಡನೇದಾಗಿ ಎಸ್ ಬರಬೇಕು, ನೆಕ್ಸ್ಟ್ ಮೂರನೇದಾಗಿ ಆರ್ ಬರಬೇಕಾಗಿರುತ್ತದೆ, ನೆಕ್ಸ್ಟ್ ನಾಲ್ಕನೇದಾಗಿ ಪಿ ಬರಬೇಕಾಗಿರುತ್ತೆ. ಅಂತಂದರೆ ಪಿ Q S R P Q S R P ಯಾವುದಿದೆ ಅಂತಂದರೆ ಆಪ್ಷನ್ ಮೂರನೇದಿದೆ ಅಂತಾರೆ. Q S R P option ಮೂರು, ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪ್ರೀವಿಯಸ್ ಕೆ ಎ ಮತ್ತು ಕೆ ಪಿ ಎಸ್ ಸಿಯಲ್ಲಿ ಕರೆಯಲಾದಂಥ ಪ್ರತಿಯೊಂದು ಎಕ್ಸಾಮ್ಸ್ಗಳಲ್ಲಿ ಆಲ್ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆಯನ್ನು ಆಯ್ದುಕೊಂಡಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಯಾವ ಸಬ್ಜೆಕ್ಟ್ಗಳ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ವಿಡಿಯೋ ಬೇಕು ಮತ್ತು ಯಾವ ಟಾಪಿಕ್ನ ಮೇಲೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿದರೆ ನಾವು ಆ ಒಂದು ಟಾಪಿಕ್ನ ಮೇಲೆ ಬಂದಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ಸರ್ಚ್ ಮಾಡಿ ಆ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಇಂಪಾರ್ಟೆಂಟಾಗಿ ಆ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂಥ ಪಾಯಿಂಟ್ಸ್ಗಳು ಯಾವುದೆಲ್ಲ ಬಂದಿದೆ ಅಂತ ಕಂಪ್ಲೀಟಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವೇನಾದರೂ village accountant, B M T C ಮತ್ತು ಪಿ ಡಿ ಒ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಗ್ರೂಪ್ ಸಿ ಹಾಗೂ ಕೆ ಎ ಮತ್ತು ಕೆ ಪಿ ಎಸ್ ಸಿಯಿಂದ ನಡೆಸುವಂಥ ಪ್ರತಿಯೊಂದು ಎಕ್ಸಾಮ್ಸ್ಗಳಿಗೆ ಕಮ್ಯುನಿಕೇಷನ್ ಪೇಪರ್ಗೆ ಪ್ರಿಪೇರ್ ಆಗ್ತಿರುವಂಥ ವಿದ್ಯಾರ್ಥಿಗಳಾಗಿದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಪ್ರತಿಯೊಂದು ಸಬ್ಜೆಕ್ಟ್ ವೈಸ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀವಿ. ವಿದ್ಯಾರ್ಥಿಗಳು ಆದಷ್ಟು ವಿಡಿಯೋನ ನೋಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ.